జెండు హా హే ఎర నిన్నే నూ డెడికేట్ ఎరండి నిన్నుకో ಇಲ್ಲಿ ಇಲ್ಲಿ ಬರ್ತೀವಿ ಎಲ್ಲರೂ ಸ್ವಾಗತಕ್ಕೆ ಮೊದಲನೆಯದಾಗಿ ಹೇಳೋದು ಏನು ಮಾಡ್ಕೋತೀವಿ ಮಾತ್ ಕೊಡ್ತೀವಿ ಮಾತ್ ಕೊಡ್ ಮೇಲೆ ಮಾತು ಉಳಿಸ್ಕೊಳ್ತೀವಿ ಈಗ ನೋಡಿ ಅವರು ಅಂತ ಏನೋ ಇದರಲ್ಲಿ ಸಮಸ್ಯೆ ಏನು ಹೇಳಿದ್ನೇ ಮನೆತ್ರ ಇರಲ್ಲ ನಾನು ಆ शब्द ಬೇಡ ಮೊದಲನೇ ಒಂದು ಮೊದಲನೇ ಹುಟ್ಟು ಹಬ್ಬ ನನ್ನದು ನನಗೆ ಬೆಳಗ್ಗೆ ಯಾವತ್ತೂ ನನ್ನ ಹುಟ್ಟು ಹಬ್ಬದಿಲ್ಲ ನನ್ನ ತಾಯಿಗೆ ತಾಯಿಗೆ ಹುಟ್ಟು ದಿನ ಪ್ರಾರಂಭ ನನ್ನ ಅಭ್ಯಾಸ ಸಲ ಆ ಆಶೀರ್ವಾದ ನಾನು ತಾವು ಇದ್ದೀನಿ ತಮ್ಮ ವಿಶೇಷ ನನ್ನ ಹುಟ್ಟು ಹಬ್ಬ ಪ್ರಾರಂಭಿಸ್ತಾ ಇದ್ದಾರೆ ಅದಕ್ಕೆ ಹನ್ನೆರಡು ಗಂಟೆಗೆ ನಿಂತಿನ ಬೆಟ್ಟ ಯಾವೊಟ್ಟಿಗೆ ಇದರಿಂದ ತಗಲಿಗೆ ನಾವು ಯಾರು ಕೂಡ ಸಾಧ್ಯವೇ ಇಲ್ಲ ಇಷ್ಟು ಕಾದರೂ ಕೂಡ ತಾವೆಲ್ಲ ಇದು ಇಷ್ಟು ಪ್ರೀತಿ ಕೋರ್ಸಲಿಕ್ಕೆ ಎಲ್ಲ ನನ್ನ ಸ್ನೇಹಿತರಿಗೂ ಹಾಗೂ ನನ್ನ ಎಲ್ಲ ನನ್ನ ಮಾಧ್ಯಮ ಸ್ನೇಹಿತರಿಗೂ ಕೂಡ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಹಾಗೆ ಈ ನನ್ನ ಸ್ನೇಹಿತರು ನನ್ನ ಗಣ್ಯರು ನನ್ನ ಮಿತ್ರರು ಅಭಿಮಾನಿಗಳು ನಮ್ಮೊಟ್ಟಿಗೆ ಬೆಳೆದಂಥ ಅಭಿಮಾನಿಗಳು ನನ್ನ ಎಲ್ಲಕ್ಕಿಂತ ಹೆಚ್ಚಾಗಿ ಫಸ್ಟ್ ಇದ್ದರೆ ಈ ಥರ ಒಂದು ಸ್ಟೇಜಿಗೆ ನನ್ನ ಮೊದಲು ಕೂಡ ನೋಡಿದರೆ ನನಗೆ ನೋಡ್ತಾ ಇದ್ರು ಮನೆ ಕುಡಿಯೋದು ಇದನ್ನು ತನ್ನಾಗಿ ನೋಡಬೇಕು ಅಂತ ತಂದಿದ್ರು ಜೊತೆಗೆ ನನ್ನ ಮಗ ಕೂಡ ನೋಡಿದಾನೆ ವರ್ಷ ಯಾವುದಿದ್ದೇನೆ ಮೂವತ್ತು ವರ್ಷ ತಗೊಂಡಿದ್ದೀರಿ ಆಸ್ತಿ ಸಂಪಾದಿಸೋದಕ್ಕೆ ಮೂವತ್ತು ವರ್ಷ ಹಾಗೆ ಈಗ ಮಾತುಗಳಿಗೆ ಯಾವುದೇ ವಿಚಾರಕ್ಕೆ ಕಳ್ಕೊಳ್ಳುವಂತ ಆಸ್ತಿ ಅಲ್ಲ ಇದು